ಇಲ್ಲೇನಂತೀನಿ ನಾನು ನಿಮಗ, ನಾ ಅಲ್ಲ ಅಜ್ಜೋರಂತಾರ, ನಾ ಅಂತೀನಿ. ಎಂಥ ಮಹಾ ಸನ್ನಿಧಾನ ಜಗದ್ಗುರುಗಳು ಬಂದು ಕುಂತಾರಂದ್ರು ನಿಮಗೊಂದು ಮಾತಂತಾರೆ ಏನಂತ, ಬಂದಿರತಕ್ಕಂಥ ಎಲ್ಲ ಶರಣ ಶರಣಯ್ಯರಿಗೂ ಶರಣು ಶರಣಾರ್ಥಿ. ನಿಮ್ಮನ್ನ ಈ ಸಂಘ ಸತ್ಸಂಗ ಏನು ಮಾಡ್ಯಾದ ಅಂತಂದ್ರೆ ಇವ್ರನ್ನ ಶರಣರನ್ನ ಮಾಡ್ಯಾದ, ನಿಮ್ಮನ್ನ ಶರಣೆಯರನ್ನ ಮಾಡ್ಯಾದ. ಇಂಥ ಶರಣರನ್ನ ಮಾಡುವ ಸಂಘ ಮಾಡಬೇಕು ಹೊರತು ಮರಣವನ್ನು ತರುವವರ ಸಂಘವನ್ನು ಯಾವತ್ತೂ ಮಾಡಬಾರದು. ಈ ಸಂಘದೊಳಗೆ ನೀವೇನು ಮನೆ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ, ತ್ಯಾಗ ಮಾಡಿಲ್ಲ, ಏನೂ ಮಾಡಿಲ್ಲ, ವಚನ ಬರೆದಿಲ್ಲ, ಸಾಧನ ಮಾಡಿಲ್ಲ, ಯೋಗ ಮಾಡಿಲ್ಲ, ಧ್ಯಾನ ಆದರೂ ನೀವು ಶರಣೆಯರಾದ್ರಿ, ಇವರು ಶರಣರಾದ್ರು. ಕಾರಣ ಎಲ್ಲಿ ಕುಳಿತೀವಿ, ಯಾವ ನೆಲದ ಸಂಘ ಮಾಡೀವಿ, ಯಾವ ವಿಚಾರಗಳನ್ನು ಆಲಿಸ್ತಾ ಇದ್ದೀವಿ ಅನ್ನೋ ಕೇವಲ ಒಂದು ಸಂಘ ನಿಮ್ಮನ್ನು ಶರಣರನ್ನಾಗಿ ಮಾಡುತ್ತೆ. ಯಾರನ್ನು ಮಾಡುತ್ತು? ಈಗ ಮಜಾ ಅಂದ್ರೆ ಹಿಂಗೆ ಅಂತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಇವ ಒಬ್ಬ ಒಳ್ಳೆವಿರ್ತಾನೆ, ಈಗ ಇಸ್ಪಟ್ ಅಂತ ಆಡ್ತಿರ್ತಾರೆ. ನಿಮ್ಮೂರ್ ಕಡೆ ಆಡ್ತಾರನ್ರಿ? ಆಡ್ತಾರ? ನಮ್ಮೂರ್ ಕಡೆ ನಿಮ್ಮೂರ್ ಕಡೆನೂ ನಮ್ದೇನು ಊರು ಭಾಳ ದೂರ ಇಲ್ಲ, ಇಲ್ಲೇ ಆಡ್ತಿರ್ತಾರೆ, ಎಲ್ಲ ಕಡೆ ಆಡ್ತಾರೆ. ಅದೇನು ಮಳೆ ಇದ್ದಂಗೆ ಅದು ಎಲ್ಲ ಕಡೆ ಬರುತ್ತೆ. ಮಜಾ ಹೆಂಗಂದ್ರ, ಒಬ್ಬವ ಒಳ್ಳೆ ವ್ಯಕ್ತಿ ಇಸ್ಪಟ್ ಆಡೋನ್ ಸವಾಸ ಮಾಡಿದ. ಏನು ಮಾಡಿದ? ನೀವು ಇನ್ನೊಂದು ನೆನಪಿಟ್ಕೊಳ್ರಿ, ಜೂಜಿಂದೊಂದು ಜೂಜಿಗೆ ಜೀವ ಐತಿ, ನಿಮಗೆ ಗೊತ್ತಿರಲಿ ತಾಯಿ. ಯಾವ ಜೂಜರ ಆಡ್ರಿ ಮೊದಲಿಗೆ ಯಾರೂ ಸೋಲೋದಿಲ್ಲ, ಮೊದಲಿಗೆ ಗೆಲ್ಲಿಸ್ತೈತೆ ಅದು. ಯಾಕಂದ್ರೆ ಭಾಳ ಒಳ್ಳೇದದು, ಕರ್ಕೋಬೇಕಲ್ಲ ಅದು, ಅದನ್ನು ಭಾಳ ಚಂದದು. ಮಜಾ ನಮ್ಮ ತಕ್ಕ ಬರ್ತಿರ್ತಾರೆ, ಅಜ್ಜೋರೇ ಅಜ್ಜೋರೇ, ಒಂದು ಭಾರಿ ಮಜಾ. ನಾವೇನೋ ಕಲ್ಸಕ್ರಿ ಕೊಟ್ರೆ ಎಣಸೋದು, ಕಾರ್ ನಂಬರ್ ಎಣಸೋದು, ಅವ್ರದ್ದೊಂಥರ ಜೀವನ ಬೇರೆ. ಅವ್ರದ್ದು ಅವರು ಭಾರಿ ಮಜಾ ಇರ್ತಾರೆ. ಅವ್ರು ಹಂಗೆ ಎಣಸಿದ್ದವರು ಪೂರ್ತಿ ಲಾಸ್ಟಿಗೆ ಅವ್ರು ಸತ್ತ ಮ್ಯಾಗ ಮಂದಿ ರೊಕ್ಕ ಎಣಸ್ಬೇಕು ಮಣ್ಣು ಮಾಡಾಕ. ಅವ್ರೊಂದಿಟ್ಟು ನೀವು 1,000 ಕೊಡು, ನೀವು 1,000, ಮತ್ತು ಎಲ್ಲ ಮಂದಿ ಹೆಂಡ್ರಲ್ಲಿ ಮಕ್ಕಳಲ್ಲಿ ಜೀವ. ನಾನು ಒಂದು ಮಾತು ಹೇಳ್ತೀನಿ ನಿಮ್ಗೆ, ಜೂಜಿನಿಂದ ಮೋಜಿನಿಂದ ಬಂದ ದುಡ್ಡು ನಿಮ್ಮನ್ನ ಯಾವತ್ತೂ ಸುಖವಾಗಿಡೋದಿಲ್ಲ. ಅಕಸ್ಮಾತ್ ನೂರಾರು ಅಂತಸ್ತು ಬಿಲ್ಡಿಂಗ್ ಕಟ್ಟಿ ಅವ ಬದುಕಕತ್ತಿದ್ದ ಅಂದ್ರೆ ಹೋಗಿ ಅವನ ಹತ್ರ ಅರ್ಧ ತಾಸು ಕುಂತು ಬರ್ರಿ, ನಿಮಗೆ ಅನಿಸ್ತದ ಯಪ್ಪಾ ಇವನ ಜೀವನ ನನಗೆ ಬೇಡ. ಎಷ್ಟು ಕಷ್ಟ ನಿಮಗೆ ಅದ್ರೊಳಗ ನಾ ಬದುಕು ಮಾಡ್ತೀನಿ ಅಂತಂದ್ರ ಅದು ಜಗತ್ತಿನೊಳಗ ಸಾಧ್ಯವೇ ಇಲ್ಲ. ನಿಮಗೆ ಹೇಳೋದಿಷ್ಟೇ, ಸತ್ಯದಿಂದ ಒಂದು ಆಣೆಯನ್ನ ಮಾತ್ರ ನೀ ದುಡಿದು ಪ್ರಸಾದ ಮಾಡು, ನೀ ಆರಾಮಿರ್ತಿ. ಒಳ್ಳೆ ಸಂಘ ಮಾಡು, ಇನ್ನೂ ಆರಾಮಿರ್ತಿ ನೀನು. ಅದಕ್ಕೆ ಹೇಳೋದು, ಮನೆ ಮುರುಕರು ಸಹವಾಸ ಮಾಡಿದರ ಏನಾಗ್ತದ? ಮನೆ, ಅದಕ್ಕೆ ಹೆಸರು ಚಂದ ಇಟ್ಟಾರ ನೋಡೋದಕ್ಕೆ, ಮನೆ ಮುರುಕರು ಸಹವಾಸ ಅಂತ.
ಅವ ಏನು ಮಾಡ್ದ, ಇಸ್ಪಟ್ಟಾಡೋನ್ ಜೊತೆ ಕಟ್ಟಿದ. ಸುಮ್ಮನೆ ಹಂಗ ಮಜಾ ಇರ್ತೈತೆ ಅದು. ಮತ್ತು ಇಸ್ಪಟ್ಟೇನು ಎಲ್ಲರೂ ಒಮ್ಮೆಲೆ ಲಕ್ಷಾನುಗಟ್ಲೆ ಆಡಂಗಿಲ್ಲ. ಮೊದಲು ಸುಮ್ಮನೆ ಜೊತೆ ಕಟ್ಟದವ್ರು ಇವರೆಲ್ಲರೂ ಆಡಕ್ಕೇನು ಚಲೋ ಮಾಡ್ಯಾರಲ್ಲ, ಇವರು ಸುಮ್ಮನೆ ಅವ್ರ ಸಂಘ ಮಾಡಿದವರು. ಅವ ಅಂದ, ಸುಮ್ಮನೆ ಬಾ ನೀ ನನ್ನಿಂದ ಮನ್ಯಾಗ ಕುಂತಿ ಏನು ಮಾಡ್ತಿ, ಮನ್ಯಾಗ ಖಾಲಿ ಎಲ್ಲ ಕುಂದ್ರದು, ಖಾಲಿ ಕುಂದ್ರದು, ನೀ ನನ್ನಿಂದ ಬಾ ಅಂದ. ಹೋದ. ಅಲ್ಲಿ ಮಜಾ ಏನಿತ್ತು ಅಂದ್ರೆ ಟೈಮ್ ಸರಿಗೆ ಚಹಾ ಬರ್ತಿತ್ತು, ಚಹಾ ಕುಡ್ದ, ನಾಷ್ಟ ಬಂತು, ನಾಷ್ಟ ಮಾಡಿದ. ಒಂದು ದಿನ ಎರಡು ದಿನ ಕಳೆದ. ಅವನಿಗನ್ನಿಸ್ತು, ಮನ್ಯಾಗ ಕುಂತ ಏನು ಮಾಡಂದಿ, ಅಲ್ಲಿ ಹೋಗಿ ಕುಂತ್ರ ಚಹಾ ಸಿಗ್ತತಿ, ನಾಷ್ಟ. ಪಾಪ ಇದು ಚಾಕ್ ಹೋಗೈತಿ, ನಾಷ್ಟ ಹೋಗೈತಿ, ಇದ್ರ ಕರ್ಮಕ್ಕೆ ಅವರು ವರ್ಷಾನುಗಟ್ಲೆ ಆಡಿದ್ರು ಸಿಗೆ ಬೀಳದ ಇರೋರು. ಪೊಲೀಸರು ಬಂದ್ರು ಹಿಡ್ಕೊಂಡ್ರು. ಅವರೆಲ್ಲರೂ ಎದ್ದು ಹೊಡಿಯೋದ್ರೆ ಯಾಕವ್ರಿಗೆ ರೂಢ ಇತ್ತು, ಇದು ನಾಷ್ಟ ಚಹಾ ಕುಡ್ಕೊಂತ ಅಲ್ಲೇ ಕುಂತಿತ್ತು. ಅವ್ರು ಹೋದ್ರು, ಇದು ಏನು ಇದು ಸಿಗೆ ಬಿತ್ತು. ಎದಕ್ಕೆ ಕುಂತೀರಿ ಅಂದ್ರೆ ಅವ್ರು ಪೊಲೀಸರು. ಇದಕ್ಕೆ ಹೆಂಗೆ ಗೊತ್ತಿತ್ತು ಪೊಲೀಸ್ ಇಸ್ಪಟ್ ಆಡೋದು ಪೊಲೀಸರು ಹಿಡಿತಾರಂತ. ಇಸ್ಪಟ್ ಆಡೋಕೆ ಕುಂತಿದ್ದೀವ್ರಿ ಅಂದವು ಬೇಸ್. ಮತ್ತೆ ಓಹೋ, ಎಷ್ಟು ಮಂದಿ ಕುಂತಿದ್ರಿ? 12 ಮಂದಿ ಕುಂತಿದ್ದೀವ್ರಿ ಅಂದವ. ಎಲ್ಲ ಹೇಳ್ದ, ಕರೆಕ್ಟ್ ಹೇಳ್ದ. ಯಾಕೆ ಅವ್ನಿಗೆ ಏನು ಗೊತ್ತದ ಇಸ್ಪಟ್ ಆಡೋರ್ನು ಪೊಲೀಸ್ ಹಿಡಿತಾರ ಅನ್ನೋದು ಗೊತ್ತಿಲ್ಲ. ಅವನಿಗೆ ಒಳಗೆ ಭಯ ಇಲ್ಲ, ಕಾರಣ ಅವ ಕುಂತನ ಚಹಾ ಕುಡಿಯಾಕ. ಅವ ಅಂದ, ಓಹೋ 12 ಮಂದಿ ಎಲ್ಲದಾರ ಅವರು, ಅವರೆಲ್ಲ ಹೊಡೆಯೋದ್ರು, ನೀನು ನಂದಿನ್ನ ಚಹಾ ಐತಿ ಅಂದವ. ಓಹೋ ಅಂದ್ರೆ ಆಡಿ ಚಹಾ ಕುಡ್ದೋಗವ ನೀ? ಹ್ಞೂ ಅಂದವ. ಅಂಕರ್ ಚಹಾ ಕುಡಿ ಅಂತ ಕುಡಿಸಿದ್ರು, ಕೈಗೆ ಬೇಡಿ ಹಾಕಿದ್ರು. ಅವ ಬರ್ರಿ ಹೋಗಂಬ ಅಂದ. ಎದಕ್ಕ? ನಾಷ್ಟ ಕೊಡ್ತೀನಿ, ಮತ್ತೆ ಚಹಾ ಕುಡಿದ ಮ್ಯಾಗ ಇಷ್ಟ ಬೇಡ, ಮತ್ತೆ ಒಳ್ಳೆ ನಾವು ನಾಷ್ಟ ಊಟ ಎಲ್ಲ ಕೊಡ್ತೀವಿ ಅಂದ. ನಡಿ ಅಂದ್ರೆ ಸ್ಟೇಷನ್ಗೆ ಕರ್ಕೊಂಡು ಅವ ಅಂದ, ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿರಿ ಮಗನ, ಇಸ್ಪಟ್ಟಾಡ್ತೀನಿ. ಅವ ಅಂದ, ಏ ಇಸ್ಪಟ್ಟಾಡಿಲ್ರಿ, ಚಹಾ ಕುಡಿಯಕ್ಕೆ ಬಂದಿನಿ ಅಂತ ಹೇಳ್ತಿ. ಮತ್ತೆ ಇಸ್ಪಟ್ಟ ಆಡೋದಲ್ದ ಮತ್ತೆ ನನಗೆ ಇಸ್ಪಟ್ಟ ಆಡ್ತೀವಿ ಅಂತ ಹೇಳ್ತಾನಂತೇಳಿ 12 ಮಂದಿಗೂ ಏನೇನು ಒದಿಬೇಕಲ್ಲ ಅವನೊಬ್ಬನಿಗೆ ಒದ್ರು. ಅವ ಒಂದು ತಿಂಗಳಾತು ಮನೆಗೆ ಬಂದ. ಹೆಂಡತಿ ಭಾಳ ಸಿಟ್ಟು ಬಂದಿತ್ತು. ಹೆಂಡತಿಗೆ ಸ್ವಲ್ಪ ಸಿಟ್ಟು ಬಂದಿರಲಿಲ್ಲ, ಯಾಕಂದ್ರೆ ಆಡೋರೆಲ್ಲ ಊರಾಗದಾರ, ಆಡ್ಲಾರ್ದವ್ನು ಜೈಲ್ನಾಗ ಅದಾನ. ಅವ್ನು ಹೆಂಗಾಗಿದ್ದ ಅಂದ್ರೆ ಒದ್ದು ಒದ್ದು ಕಡುಬದಂಗಾಗಿದ್ದ. ಬಂದು ಒದಸ್ಕೊಂಡ್ ಬಂದ ಊರಾಗ. ಹೆಂಡತಿ ಅಂದ್ಲು, ಹೆಂಗಿದ್ವು ಎಲ್ಲ ನೀನು ಒಂದು, ನೀ ಎಂಥ ಚಂದ ಹೇಳಿದೆವ ನನಗ, ಒಂದು ಹೊತ್ತು ಊಟ ಬೇಕಾದ್ರೆ ಹೆಚ್ಚಿಗೆ ಮಾಡು, ಮನ್ಯಾಗ ಕುಂದ್ರು ಅಂತ ಹೇಳಿದಿ, ನಾ ಕೇಳಿಲ್ಲ. ಒಂದು ಹೊತ್ತಿನ ಚಾಕ ಆಸೆ ಪಟ್ಟು ಕೆಟ್ಟವರ ಸಂಘ ಮಾಡಿದ ಫಲ ಕೆಟ್ಟ ಜಾಗಕ್ಕ ಕರ್ಕೊಂಡು ಹೋತು ಹೊರತು ನನ್ನೇನು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ಲಿಲ್ಲ. ಮಾನನೂ ಹೋತು, ಪ್ರಾಣನೂ ಹೋತು. ಆದ್ರ ಒಳ್ಳೆಯವರ ಸಂಘ ನೀ ಏನಾದ್ರೂ ಮಾಡಿದಿ ಅಂತಂದ್ರ ಅವರಂತಾರ, ಮನ್ಯಾಗ ಕುಂತ ಏನ್ ಮಾಡ್ತೀವ, ಸ್ವಲ್ಪ ಪ್ರವಚನ ಕರ್ಕೊಂಡು ಹೋಗಾನು. ಪ್ರವಚನ ನೀವು ಅಂತೀರಿ, ಕೊನೆ ಪಕ್ಷ ಈಗೇನು ತಿಳಿಲಿಲ್ಲ ಅನ್ಕೊಳ್ರಿ, ಏನೂ ಕೇಳಿಲ್ಲ, ಏನು ಅಜ್ಜೋರು ಹೇಳ್ತಾರ ಕರೆವು ಇವೆಲ್ಲ ಮಾಡ್ತೀವಿ ನಿಮ್ಗೆ ಅನಿಸ್ಬೋದು. ಆದ್ರೆ ಒಂದು ನೆನಪಿಟ್ಟುಕೊಳ್ರಿ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಅವು ಒಂದಿಲ್ಲ ಒಂದು ದಿನ ಫಲ ಕೊಡ್ತವೆ. ಅಲ್ಲಿ ತನ ನಾವು ಕಾಯಬೇಕು. ಏನು ಮಾಡಬೇಕು? ಕಾಯಬೇಕು. ಒಳ್ಳೆಯವ್ರ ಸಂಘ ಮಾಡಬೇಕು. ಒಳ್ಳೆಯವರು ಅವ ದುಡ್ಡು ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು.
ಅವನ ಹತ್ರ ಚಲೋ ಬಟ್ಟೆ ಇರ್ಬೋದು ಅಥವಾ ಬಟ್ಟೆಗಳು ಚಲೋ ಇಲ್ಲದೆ ಇರ್ಬೋದು, ಆದ್ರ ಅವನ ಹಣ ನೋಡೋದಕ್ಕಿಂತ ನೀವೇನ್ ನೋಡಬೇಕು ಅಂದ್ರೆ ಅವನ ಒಳಗಿನ ಒಳ್ಳೆ ಗುಣ ನೋಡಬೇಕು. ಯಾವುದೇ ನಿರ್ಧಾರಗಳನ್ನ ಆತುರದಿಂದ ತೆಗೆದುಕೊಳ್ಳೋದನ್ನ ಕಡಿಮೆ ಮಾಡಬೇಕು. ಆತುರದ ನಿರ್ಧಾರ ಅನಾಹುತಕ್ಕೆ ಕಾರಣ. ಕೆಟ್ಟವರ ಸಂಘ ಹೆಂಗಾಗ್ತದೆ ಅಂತಂದ್ರೆ ಆತರಕ್ಕೆ ಬಿದ್ದು ಸಂಘ ಮಾಡ್ತೀರಿ ನೀವು. ಯಾವುದೋ ಒಂದು ತರ ಹಿಂಗೈತಿ ಅಂದ ತಕ್ಷಣ ಅವ ಸ್ನೇಹಿತನನ್ನ ಮಾಡ್ಕೊಳ್ತೀರಿ. ಅವ ಎಲ್ಲಿ ಮಠ ಅಂತಂದ್ರೆ ಅವ ಕೆಟ್ಟವ ಅಂತ ತಿಳಿಯೋ ತನಕ ಅವನ ಜೊತೆ ಇರೋದಲ್ಲ, ಮೊದಲು ತಿಳ್ಕೊಂಡೇ ಸಹವಾಸ ಮಾಡೋದನ್ನು ನಾವು ಮೊಟ್ಟ ಮೊದಲು ಕಲಿಬೇಕು. ಸಂಘ ಅಂದಮೇಲೆ ಹೆಂಗರಿ, ನಾಲ್ಕು ಜನ ಹೆಂಗಿರ್ತಾರ ಹಂಗ ಇರ್ಬೇಕಾಗ್ತದ, ಅನಿವಾರ್ಯತೆ ಬೀಳ್ತದ. ಅದಕ್ಕೆ ಉಳ್ಳವರು ಏನು ಮಾಡಿದ್ರು, ಸಂಘಗಳು ಎರಡುಂಟು, ಒಂದು ಹಿಡಿ ಒಂದ ಬಿಡು. ಒಂದು ಬಿಡಬೇಕು ಅಂತ ಹೇಳ್ಯಾರ ಅವ್ರು. ಮತ್ತೆ ಅಲ್ಲಿ ಅಲ್ಲಿ ನಿಂದ್ರಾಕ್ ಹೋಗ್ಬೇಡ್ರ, ಅವ ಕೆಟ್ಟವದನಂತ ಗೊತ್ತಾತು, ಅವನ ಭಾವ ದುಸ್ಸಂಗ ಅದನಂತ ಗೊತ್ತಾತು, ಅವನ ಭಾವ ಕೆಟ್ಟ ಹೋಗ್ಯದ ಅಂತ ಗೊತ್ತಾತು, ಅವನ ಮನಸ್ಸು ವಿಚಲಿತ ಆಗ್ಯದ ಅಂತ ಗೊತ್ತಾತು, ಆ ಜಾಗದಿಂದ ಮೊದಲು ನೀ ಎದ್ದು ಬಂದ್ಬಿಡು, ಅಲ್ಲೇನು ಇರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವೇನು ಮಾಡೋದನ್ನು ಕಲಿಬೇಕು, ವಿಚಾರ ಮಾಡಿ ಸಂಘ ಮಾಡೋದನ್ನು ಕಲಿಬೇಕು. ಏನವ ಮಾಡಲಿಲ್ಲ ಅಂತಂದ್ರೆ ಮತ್ತೆ ಮುಗ್ದ ಹೋಯ್ತು. ಹೇಳ್ತೀನಲ್ಲ, ಇಡೀ ಬದುಕಿನ ಅಧಪತನಕ್ಕೂ ಕಾರಣ ಯಾವುದಾಗ್ತದ? ಸಂಘ ಆಗ್ತದ. ನಮ್ಮ ಬದುಕಿನ ಉದ್ಧಾರಕ್ಕೂ ಕಾರಣ ಯಾವುದಾಗ್ತದ? ಸಂಘ ಆಗ್ತದ. ಈಗ ಇಲ್ಲಿಗೆಲ್ಲ ಬರ್ತೀರಿ, ಪಿಕ್ಚರ್ಗೆ ಹೋಗ್ಬೇಕಾದ್ರೆ ಒಬ್ರು ಇಬ್ರು ಹೋಗಂಗಿಲ್ಲ, ಒಂದು 5 ಮಂದಿ ಇದ್ರೆ ಪಿಕ್ಚರ್ಗೆ ಹೋಗೋದು. ಹಂಗ ಪುರಾಣಕ್ಕೆ ಬರ್ಬೇಕಾದ್ರೆ ಒಬ್ರು ಇಬ್ರು ಇದ್ರೆ ಸಾಕು ಬಂದ್ಬಿಡ್ತು. ಹಂಗೆ ಬರಬಾರ್ದು, ಎಲ್ಲರನ್ನ ಕರ್ಕೊಂಬರ್ಬೇಕು. ನಿಮಗೆ ನೆನಪಿಟ್ಕೊಳ್ರಿ, ನೀವು ಬರ್ಬೇಕಾದ್ರೆ ಇಬ್ಬರನ್ನ ಕರ್ಕೊಂಡು ಬಂದಿರಿ ಅಂದ್ರೆ ಅವ್ರ ಪುಣ್ಯನೂ ನಿಮ್ಗೆ ಯಾಡಾಗ್ತದ, ಮತ್ತು ಅವ್ರಿಗೂ ಬಂದಿರ್ತದೆ, ಇಲ್ಲ ಅಂತಲ್ಲ. ನೀವು ಎಂಥದ್ದು ಮಾಡಬೇಕು ಅಂತಂದ್ರೆ ಹೇಳಿದ್ನಲ್ಲ, ನಿಮ್ಮನ್ನ ಯಾವುದು ಶರಣತ್ವದ ಹಾದಿ ಕಡೆ ಕರ್ಕೊಂಡು ಹೋಗ್ತದ, ಯಾವುದು ನಿಮಗ ಸುಖ ಕೊಡ್ತದ, ಯಾವುದು ನಿಮಗ ಆನಂದ ಕೊಡ್ತದ, ಯಾವುದು ನಿಮ್ಮ ಕಷ್ಟವನ್ನ ದೂರ ಮಾಡ್ತದ, ಯಾವುದು ನಿಮಗ ಒಳ್ಳೆಯ ವಿಚಾರಗಳನ್ನ ತಿಳಿಸ್ತದ, ಯಾವುದು ನಿನ್ನತನವನ್ನ ನಿನಗ ದರ್ಶನ ಮಾಡಿಸ್ತದ, ಅಂಥವರ ಸಂಘ ಏನದಲ್ಲ ಸಿಗೋದು ಬಹಳ ದುರ್ಲಭ. ಸಿಕ್ಕಾಗ ನೀವೇನದಲ್ಲ ಬಳಸ್ಕೋಬೇಕು. ಅವು ಯಾವ ಜಾಗದಾಗರ ಇರಲಿ, ಅವ ಹೆಂಗರ ಇರಲಿ. ಕೆಟ್ಟವ ಕೆಟ್ಟವನ ಸಂಘ ಮಾಡಿದ್ರೆ ಪರವಿಲ್ಲ, ಎರಡು ಕೂಡಿ ಏನೋ ಆಗಿಬಿಡ್ತಾವ. ಆದ್ರೆ ಒಳ್ಳೆವ ಏನಾರ ಕೆಟ್ಟವನ ಸಂಘ ಮಾಡಿದ ಅವನ ಬದುಕ ಮುಗಿದೋಯ್ತು. ಮಜಾ ಹೆಂಗಂದ್ರ, ಒಳ್ಳೆವ ಕೆಟ್ಟವನ ಸಂಘ ಮಾಡಿದ್ರೆ ಕೆಟ್ಟವ ಒಳ್ಳೆವಾಗೋದಿಲ್ಲ, ಒಳ್ಳೆವ ಹೋಗಿ ಮತ್ತೆ ಕೆಟ್ಟವ ಆಗ್ತಾನೆ. ಯಾಕ? ಕೆಟ್ಟತನಕ್ಕಷ್ಟು ಪರಿಣಾಮ ಅದ. ಕೆಟ್ಟತನಕ್ಕೆ ಏನದವ? ನಾನು ಅವತ್ತೇ ಹೇಳೀನಿ, ಹಾಲು ಮನೆ ಮನೆಗೆ ಬಂದು ಹಾಕಿದ್ರು ಯಾರೂ ಹಾಕ್ಸ್ಕೊಳ್ಳೋದಿಲ್ಲ. ಆದ್ರೆ ಹಾಲ್ಕೋ ಹಾಲು ಮನೆ ಮನೆಗೆ ಬಂದು ಹಾಕಲಿಲ್ಲ ಅಂದರೂ ಅದು ಹೋದಷ್ಟು ಮತ್ತು ಬೇರೆ ಯಾವ ಹಾಲು ಜಗತ್ತಿನೊಳಗೆ ಹೋಗೋದಿಲ್ಲ. ಯಾಕ? ಕೆಟ್ಟದು ಅಂತಂದರೆ ಹಾಗೆ ಅದು ಪ್ರಚಲಿತವಾಗಿರೋದು ಜಾಸ್ತಿ, ಅದು ಬೆಳಗೋದು ಜಾಸ್ತಿ, ಅದು ಉರಿಯೋದು ಜಾಸ್ತಿ, ಅದು ಮೆರೆಯೋದು ಜಾಸ್ತಿ. ಅಷ್ಟೇ ಬೇಗ ಏನಾಗ್ತದ, ಮಣ್ಣಾಗೋದು ಕೂಡ ಜಾಸ್ತಿ. ಅದನ್ನು ನಾವೇನು ಮಾಡಬೇಕು? ಭಾಳ ಹತೋಟಿಯೊಳಗಿಡಬೇಕು. ಏನು ಹೆಂಗಿಡ್ಬೇಕವ? ಭಾಳ ಹತೋಟಿಯೊಳಗೆ. ಯಾಕಂತಂದ್ರೆ ಈ ಸಮಯನೇ ಒಂದು ಥರದ ಸತ್ಸಂಗ ಇದು. 10 ದಿನ, 365 ದಿನ ವರ್ಷದಾಗ, ಹೌದಲ್ರಿ? ನಿಮ್ಮೂರಾಗ ಎಷ್ಟವ? ಸೇಮ್ ಅಲ್ಲ, ನಮ್ಮೂರಾಗನ 362 65 ಅದು 65 ಇರ್ಬೇಕಂತೀನಿ ನಾನಲ್ಲ. 65 ದಿನದಾಗ ಎಷ್ಟು ದಿನ ಕೇಳ್ತಿರವ? 10 ದಿನ. 10 ದಿನದಾಗ ಮತ್ತೆ ಲಾಸ್ಟ್ನೇ ದಿನ ಸಮಾರೋಪ ಸಮಾರಂಭ ಅದು ಇದು ಅನ್ಕೊಂಡು ಏನು ಪ್ರವಚನ ಭಾಳ ಕಡಿಮೆ ಇರೋದೇ ಇಲ್ಲ, ಅದು ಇದು ಇರ್ತದ. ಮತ್ತಿನ್ನು ಮೊದಲನೇ ದಿನ ಸ್ವಲ್ಪ ಅದು ಇದು ಅಂತ ಹೋಗೇ ಬಿಟ್ಟಿರ್ತದೆ. ಇದ್ರದ್ದು 9 ದಿನದ ಚಂದ ಪ್ರವಚನದೊಳಗೆ ನೀವು ಎಷ್ಟು ಕೇಳಬೇಕು ಅಂತಂದ್ರೆ ಒಂದು ವರ್ಷದ ಬದುಕಿಗೆ ಬುತ್ತಿಯಾಗುವಷ್ಟು ಅಷ್ಟೇ ಅಲ್ಲ, ಈ ಮಾತುಗಳು ನಿನ್ನ 100 ವರ್ಷದ ಬದುಕಿಗೂ ಬುತ್ತಿಯಾಗಬೇಕು. ಅಷ್ಟು ಚಂದ ಈ ಮಾತುಗಳನ್ನು ಕಟ್ಟಿ ಇಟ್ಕೋಬೇಕು. ಆ ಮಾತುಗಳನ್ನು ಕೊಡುವ ಸಂಘ ಯಾವುದು ಅಂತಂದ್ರೆ ಸತ್ಸಂಗ. ಅದಕ್ಕೆ ಹಿಂದಿನ ಕಾಲದವ್ರು ಹೇಳ್ಯಾರ, ಮನುಷ್ಯ ಆಗಿ ಹುಟ್ಟಿದ ಮ್ಯಾಗ ಎರಡನ್ನ ಅವು ಆದ್ಯವಾಗಿ ಮಾಡಬೇಕು. ಒಂದು ಭೋಜನ, ಇನ್ನೊಂದು ಭಜನ. ಭೋಜನ ಭಜನ ಇಲ್ಲ ಅಂತಂದ್ರ ಬದುಕೇ ಇರೋದಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟದ ಕಾಲಘಟ್ಟದಿಂದ ಯಾವ ಮಟ್ಟಕ್ಕೆ ಬಂದಿವಿ ಅಂತಂದ್ರೆ, ಮೊದಲು 3-3 ತಿಂಗಳು ಪ್ರವಚನ ಹಚ್ತಿದ್ರಿ. ಎಷ್ಟು ದಿನ? 3 ತಿಂಗಳು ಕಂಪಲ್ಸರಿ ಹಚ್ಚ. ಈಗ ಹೆಂಗಾಗ್ಬಿಟ್ಟದಂದ್ರೆ 3 ತಿಂಗಳು ಹೋದವು, ಆಮ್ಯಾಗ 1 ತಿಂಗಳು ಬಂದವು. 3 ತಿಂಗಳು ಹೋಗಿ ಎಷ್ಟು ತಿಂಗಳು ಬಂದವು? ಅವಾಗೆಲ್ಲ 48 ದಿನ ಮಾಡ್ತಿದ್ರು, 45 ದಿನ ಮಾಡ್ತಿದ್ರು. ಬರ್ತಾ ಬರ್ತಾ 1 ತಿಂಗಳು. ಅವಾಗ ಅವ್ರಂದ್ರು, ಇವಾಗೇನ್ರಿ ಬರೀ ಒಂದ ತಿಂಗಳು, ಮೊದಲೆಲ್ಲ 3-3 ತಿಂಗಳು ಹಚ್ತಿದ್ವಿ, ಈಗ 1 ತಿಂಗಳು ಹೋಗಿ ಎಷ್ಟು ದಿನಕ್ಕೆ ಬಂದವು? ಎಷ್ಟು ದಿನಕ್ಕವ? 11 ದಿನ. ನಿಮ್ಮ ಕಡೆ ಇನ್ನೂ ಚಲೋ ಇದು. ಈಗ ಯಾವ ಮಟ್ಟಕ್ಕೆ ಇನ್ನೂ ಬಂದವಂದ್ರೆ 5 ದಿನ ಮಾಡ್ಕೊಂಡಾರ. ಈಗ ಎಷ್ಟು ದಿನ? 5 ದಿನ ಅಲ್ಲ, ಅವ್ರು ಮಾಡ್ಕೊಳೋದಲ್ಲ, ನಾವೇ ಹೇಳ್ಬಿಡ್ತೀವಿ, ಎಲ್ಲಿ 11 ದಿನ ಬಿಡ್ರಿ, 5 ದಿನ ಮಾಡಿಬಿಡ್ರಿ ಸಾಕು ಪ್ರವಚನ. ಯಾಕಂದ್ರೆ ಒಂದಿನ ಮಂಗ್ಳಕ್ಕೆ ಹೋಗ್ತೈತಿ, ಒಂದಿನ ಚಲೋ ಚಲೋ ಮಾಡೋದ್ರಾಗ ಹೋಗ್ತೈತಿ, 3 ದಿನ ಮಧ್ಯದಾಗ ಏನಾರ ಹೇಳಿ ಬಂದ್ಬಿಡಕ್ ಮತ್ತೆ ಏನು ಮಾಡೋದದ. ಆ ಮಟ್ಟಕ್ಕೆ ನೀವು ಬಂದಿರಿ, ನಾವು ಕೂಡ ಬಂದು ಬಿಟ್ಟಿದ್ದೀವಿ. ಯಾಕೆ ಹಿಂಗ ಆಗ್ತದೆ ಅಂತಂದ್ರೆ ಯಾರದಾರ ಕೇಳ್ರಿ ಒಂದು ಮಾತು ಹೇಳ್ತಾರ, ಇಲ್ರಿ ನಾ ಖಾಲಿ ಇಲ್ಲ, ನಾ ಖಾಲಿ ಇಲ್ಲ, ನಾ ಖಾಲಿ ಇಲ್ಲ. ಅರೆ ನನಗೆ ಗೊತ್ತಾಗಲ್ತು, ನೀವು ಖಾಲಿ ಇಲ್ಲ ಅಂದ್ರೆ ನೀವು ಏನಾರ ಈ ಜಗತ್ನ್ಯಾಗ ಮಾಡಕತ್ತೀರಿ ಅಂಥೇಳಿ. ನಿಮಗೊಂದು ಮಾತು ಹೇಳ್ತೀನಿ, ಖಾಲಿ ಇಲ್ಲ, ಖಾಲಿ ಇಲ್ಲ, ಖಾಲಿ ಇಲ್ಲ ಅಂತೇಳಿ ಪೂರ್ತಿ ಖಾಲಿ ಆದಾಗ ಈ ಜಾಗಕ್ಕೆ ಬಂದಿ ಅಂದ್ರೆ ಇದು ಖಾಲಿ ಇರುವುದಿಲ್ಲ ಅವಾಗ. ಅದಕ್ಕೆ ಹೇಳ್ಯಾರಲ್ಲ, ಗಾಳಿ ಬಿಟ್ಟಾಗಳೇ ತೂರಿಕೊಳ್ಳಿರೋ ಗಾಳಿ ನಿಮ್ಮ ಆಧೀನವಲ್ಲ. ಖಾಲಿ ಇಲ್ಲ ಅಲ್ಲ, ಖಾಲಿ ಇರೋಕೆ ಭಗವಂತ ಬಿಡೋದಿಲ್ಲ, ನೀ ಖಾಲಿ ಆಗಬೇಕು. ಇದ್ರಿಗೋಸ್ಕರ ಸತ್ಸಂಗಕ್ಕಾಗಿ ಸಮಯ ಉಳಿಸ್ಕೊಳ್ಬೇಕು, ಧ್ಯಾನಕ್ಕಾಗಿ ಸಮಯ ಮಾಡ್ಕೋಬೇಕು. ಯಾಕೆ ಅಂತಂದ್ರ ಈ ಸಮಯ ಏನದಲ್ಲ, ಈ ಸಮಯ ಮಾತ್ರ ನಿನ್ನ ಬದುಕಿನೊಳಗ ಕೂಡ್ತದ, ಈ ಸಮಯ ಮಾತ್ರ ನಿನ್ನ ಬದುಕಿನೊಳಗ ಜೀವಂತ ಇರ್ತದ. ಅದಕ್ಕೆ ಚಿದಾನಂದವಧೂತರು ಬರೀತಾರ, ಬ್ರಹ್ಮ ಚಿಂತೆಯಲ್ಲಿದ್ದ ಹೊತ್ತನು ಬ್ರಹ್ಮ ಚಿಂತೆಯಲ್ಲಿದ್ದ ವ್ಯಾಳ್ಯವ ಬರೆಯ ದಿಹರು ಚಿತ್ರಗುಪ್ತರು ತಮ್ಮಯ ಲೆಕ್ಕ ಬುಕ್ಕದಲ್ಲಿ. ಲೆಕ್ಕದೊಳಗ ಅವರು ಬರೆಯೋದಿಲ್ಲ. ಕಾರಣ ಇದಕ್ಕೆ ಬ್ರಹ್ಮ ಸಮಯ ಅಂತ ಕರೆದ್ರು. ಇದನ್ನೇನಂದ್ರ ಇದನ್ನ ಬ್ರಹ್ಮ ಸಮಯ.